ಅಂದರೆ ನಾನು ಕೂಡ ಎಸ್ ಐ ಟಿ ತನಿಖೆಯ ತನಿಖೆಯಲ್ಲಿ ಆ ಅತ್ಯಾಚಾರ ಅಂತ ಮಕ್ಕಳ ಜೊತೆಯಲ್ಲಿ ನನ್ನ ಮಗಳದ್ದು ಕೂಡ ತನಿಖೆ ಆಗ್ಬೇಕಂತ ಇವಾಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ತನಿಖೆ ಆಗಬೇಕು. ಇದರಲ್ಲಿ ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದಂಗೆ. ಹೇಗೆಂದ್ರೆ ನನ್ನ ಮಗಳಿಗೋಸ್ಕರ ನಾವು ಕೇಳ್ ನ್ಯಾಯ ಕೇಳ್ತಿಲ್ಲ, ಅಷ್ಟಾದ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಮ್ಮದು ಹೋರಾಟ ನಡೀತಾ ಇದೆ ಇವತ್ತು.
ಸುಮಾರು ಬೆದರಿಕೆಗಳನ್ನು ಕೂಡ ಕೇಳಿದಿರಿ, ಬೇರೆ ಬೇರೆ ಅವಮಾನಗಳನ್ನು ಕಂಡಿದಿರಿ.
ಹೌದು, ಖಂಡಿತ
ಈಗ ಒಬ್ಬ ದೂರುದಾರ ತಾನೇ ಸ್ವತಃ ಬಂದು ನಾನು ಈ ರೀತಿ ಹೂತಾಕಿದ್ದೀನಿ ಅಂತ ಒಪ್ಕೊಂಡು ತನಿಖೆ ನಡೀತಾ ಇದೆ.
ಖಂಡಿತ ಹೌದು.
ಅವ್ರ ಫ್ಯಾಮಿಲಿಗೆ ಅವ್ರಿಗೆ ನೀವು ಯಾವ ರೀತಿ ಧೈರ್ಯ ಹೇಳ್ತೀರಿ?
ಅಂದರೆ ನೋಡಿ, ಇವಾಗ ನಾವು ಎಷ್ಟು ಧೈರ್ಯವಾಗಿ ಇಲ್ಲಿ ಇದ್ದೀವೋ ಅದೇ ರೀತಿಯಲ್ಲೂ ಕೂಡ ಅವರು ಕೂಡ ಅಂದರೆ ಅವರ ಹೆಂಡತಿ ಕಲಿಸಿದರೆ ಅಂದರೆ ಒಂದು ಹೋಗಿ ನೀವು ಒಂದು ಸತ್ಯಾಂಶವನ್ನು ಹೇಳಿ ಅಲ್ಲಿ ಆದಂಥ ಮಕ್ಕಳಿಗೆ ನ್ಯಾಯ ಕೊಡಿಸಿ ಅನ್ನುವಂಥದ್ದು ಅವರು ಹೆಂಡತಿಯವರಿಗೆ ಧೈರ್ಯ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾನು ಕೂಡ ಅವ್ರಿಗೆ ಧೈರ್ಯ ಕೊಟ್ಟಿದ್ದೇನೆ. ಅಂದರೆ ಏನಾದರೂ ಅವರ ಜೊತೆ ನಾವು ಕೂಡ ಇದ್ದೀವಿ. ಇವಾಗ ಆ ತನಿಖೆನೇ ಬೇರೆ, ನಮ್ಮ ತನಿಖೆನೇ, ನಮ್ಮದು ಹೋರಾಟನೇ ಬೇರೆ ಇರುತ್ತೆ. ಅದಕ್ಕೆ ನಾನು ಕೇಳ್ತಿದ್ದೇನೆ, ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಆ ಭಗವಂತ ನಿಮಗೆ ಯಾವಾಗಲೂ ಒಂದು ಆ ಅಂದರೆ ಧೈರ್ಯ ತುಂಬಲಿ ಅನ್ನುವಂಥದ್ದು ನಾವು ಭಗವಂತನಲ್ಲಿ ಕೇಳ್ತಾ ಕೇಳ್ಕೊಳ್ತೀವಿ.
ಸುಮಾರು ಹೆಣಗಳು ಸಿಗ್ತಿದಾವೆ ಅಂತ ಹೇಳ್ತಿದ್ರಲ್ಲ, ಸೌಜನ್ಯ ಕೊಲೆ ಆದ ನಂತರ ಈ ಭಾಗದಲ್ಲಿ ಕಡಿಮೆ ಆಯ್ತು ಆ ತರ.
ಹೌದು ಸರ್. ಹ್ಮ್
ನೀವು ಇದಕ್ಕೆ ಮುಂಚೆ ಆ ತರದ್ ಏನಾದ್ರು ಗಮನಿಸಿದ್ರ? ನಿಮ್ ಗಮನಕ್ಕೆ ಬರ್ತಿತ್ತ ಆ ತರದ ಕೊಲೆ ಆಗೋದು, ಅಪಹರಣ?
ಅಂದರೆ ಖಂಡಿತ ನಾವು ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು ಅವಾಗ, ನಾನು ಕೂಡ ಚಿಕ್ಕವಳೆ. ಅವಾಗ ಕೂಡ ನಾವು ಈ ರೀತಿ ಎಲ್ಲ ಅಲ್ಲಿ ಏನೇ ಇದೆ ಇಲ್ಲಿ ಏನೇ ಇದೆ ಅನ್ನುವಂಥದ್ದು ಕೂಡ ಹೇಳಿದವರು ಇದ್ದಾರೆ. ಆನಂತರ ನಾವೇ ನೋಡಿದ್ದು ಕೂಡ ಉಂಟು ಇಲ್ಲಿ. ಅಂದರೆ ನಾವು ನಡ್ಕೊಂಡು ಹೋಗ್ಬೇಕಿದ್ರೆ ಅಲ್ಲಿ ಏನ ಕಾಣಿದ್ರೆ ನಾವು ಕೂಡ ಅದನ್ನು ಅವರ ಹತ್ರ ಅವ್ರ ಹತ್ರ ಹೋಗಿ ಹೇಳ್ತಾ ಇದ್ವಿ, ಅಲ್ಲಿ ಒಂದು ಹೆಣ ಇದೆ ಅಂತ ಹೇಳಿದರೆ ಅದು ನಾವು ಹೇಳ್ಬಾರ್ದು. ಇವತ್ತು ನಾವೊಂದು ಸತ್ಯವನ್ನು ಹೇಳಿದರೆ ನಾವೇ ಕೋರ್ಟಿ ತನಕ ಹೋಗ್ಬೇಕು. ನೀವು ಯಾಕೆ ಅಲ್ಲಿ ನೋಡಿದ್ಯಾ, ಯಾಕೆ ಹೋಗಿದ್ಯಾ, ಆ ರೀತಿ ನಮ್ಮ ಹತ್ರ ಪ್ರಶ್ನೆ ಇತ್ತು ಅವಾಗ. ಯಾರು ನೋಡಿದ್ರು ಕೂಡ ಸತ್ಯವನ್ನು ಯಾರು ಕೂಡ ಹೇಳಲಿಕ್ಕೆ ಮುಂದೆ ಬರ್ತಿರ್ಲಿಲ್ಲ. ಅಂದ್ರೆ ಅವರ ಮೇಲೇನೆ ಕೇಸ್ ಆಗ್ತಿತ್ತು. ಅದಕ್ಕೆ ನಮ್ಮ ಮಗಳ ಸಾಕ್ಷಿಯಲ್ಲಿ ಕೂಡ ಅದೇ ರೀತಿ ಮಾಡಿದ್ದಾರೆ. ಅದಕ್ಕೆ ನಾವು ಕೇಳ್ತಿದ್ದೀವಿ, ಅಲ್ಲಿ ಆಗಿರುವಂಥದ್ದು ಖಂಡಿತನೇ ಸತ್ಯ ಆಗಿರ್ಬೋದು. ಅಂದ್ರೆ ನಾವು ಚಿಕ್ಕವಿಂದ ನಾವು ಕೇಳಿದರಿಂದ ಇವತ್ತು ಖಂಡಿತ ಅವನು ಹೂತಾಕಿದ್ದು ಖಂಡಿತ ನೂರಕ್ಕೆ ನೂರಕ್ಕೆ ಸತ್ಯನೇ ಇರ್ಬೋದು. ಅದನ್ನು ಒಂದು ಪರಿಶೀಲನೆ ಮಾಡಿ ಒಂದು ತನಿಖೆ ಮಾಡಿದರೆ ಖಂಡಿತ ಅಲ್ಲಿ ನ್ಯಾಯ ಸಿಗಬಹುದು. ಆ ರೀತಿ.
ಈಗ ಇಲ್ಲಿಯ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತೆ ಮಾಜಿ ಅಧ್ಯಕ್ಷರು ಮಾತಾಡ್ತಿದ್ದಾರೆ, ಈಗ ಏನು ದೂರು ಕೊಡ್ತಿದಾರಲ್ಲ, ಆ ಅವನೇ ಇರ್ಬೋದು.
ಹ್ಮ್ ಹೌದು ಸರ್. ಇಲ್ಲ ಸರ್, ನಾವು ಆ ರೀತಿಯಲ್ಲಿ ಕೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವನು ಚಿನ್ನ ಕಲ್ಲ ಅಂತ ಕಸ ಎಲ್ಲ ಗುಡಿಸ್ತಾ ಇದ್ದ ಅಲ್ಲಿ.
ಹ್ಮ್
ಅಂದ್ರೆ ನೇತ್ರಾವತಿಯಲ್ಲಿ ಕ್ಲೀನ್ ಮಾಡುವವ ಅವಾಗ ಇದ್ದ ಅವನು.
ಹ್ಮ್
ಆನಂತರ ಅವನು ಆ ಥರ ನಾವು ಯಾವ ರೀತಿಯಲ್ಲಿ ಕೇಳ್ತಿರ್ಲಿಲ್ಲ.
ಹ್ಮ್ ಅವ್ರು ಹೇಳಿದ್ರೆ ಸುಳ್ಳು.
ಇಲ್ಲ ಸರ್, ಸುಳ್ಳೆಲ್ಲ ಅದೆಲ್ಲ. ಇವಾಗ ಒಂದು ಇದು ಕೇಸ್ ಮುಚ್ಚಿ ಹೋಗ್ಬೇಕು.
ಹ್ಮ್
ಇವಾಗ ನಮ್ಮ ಮಗಳ ಇದರಲ್ಲಿ ಕೂಡ ಕೇಸ್ ಮುಚ್ಚುವಂತ ಕೆಲಸ ಮಾಡಿದ್ದಾರೆ ಅವರು.
ಹ್ಮ್
ಅದಕ್ಕೆ ಇದನ್ನು ಕೂಡ ಅದೇ ರೀತಿ ಮಾಡ್ಬೇಕಂತ ಇವ್ರದೊಂದು ಆ ಉದ್ದೇಶ ಅಷ್ಟೆ.
ಹ್ಮ್. ಯಾಕೆ ಇದು ಇದು ಯಾರು ಯಾರನ್ನ ಉಳಿಸ್ಬೇಕು ಅಂತ ಅವ್ರು ಸುಳ್ಳು ಹೇಳ್ತಿದ್ದಾರೆ?
ಅಂದ್ರೆ ಅದರಲ್ಲಿ ಇರುವವರು ಪ್ರಭಾವಿ ವ್ಯಕ್ತಿಗಳು ಇರುವುದರಿಂದ ಇವತ್ತು ಅವರನ್ನು ಇವತ್ತು ಬಚಾವ್ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್.
ಯಾರ ಮಕ್ಕಳು ಸತ್ತಿದ್ರು ಕೂಡ ಅವರು ಬಚಾವ್ ಆಗ್ಬೇಕು.
ಹ್ಮ್.
ಇಲ್ಲಿ ಆಗಿದ್ದ ಅದೇ ಹದಿಮೂರು ವರ್ಷದ ನಂತರ ನೋಡಿ ಇಲ್ಲಿ ಕೊಲೆ ಪ್ರಕರಣ ಆಗಿಲ್ಲ, ಇಲ್ಲಿ ಅತ್ಯಾಚಾರಗಳು ನಡೆದಾಡ್ತಾ ಇದ್ದಾರೆ, ಯಾಕೆ ಆಗಿದ್ರೆ ಆಗಿಲ್ಲ?
ಭಯ ಇದೆ ಅವ್ರಿಗೆ.
ಖಂಡಿತ. ಈಗ ನಮ್ಮ ಮಗಳೇ ಇವತ್ತು ಪ್ರೇರಣೆ.
ಹ್ಮ್. ಹ್ಮ್ ಹ್ಮ್.
ಇಷ್ಟ ಆದಂತ ಹೆಣ್ಮಕ್ಳ ಜೀವ ಉಳಿಬೇಕಿದ್ರೆ ನಮ್ಮ ಮಗಳೇ ಇವತ್ತು ಪ್ರೇರಣೆ ಆಗಿದ್ದಲೇ. ಇವತ್ತು ಹದಿಮೂರು ವರ್ಷ ನಂತರ ಕೊಲೆ ಪ್ರಕರಣ ಯಾವುದು ನಡೆದಿಲ್ಲ, ಅದು ಕೊನೆಯೇ ಮಗಳ ಇದು ಆಗಿದ್ದು ನನ್ನ ಮಗಳೇ ಇದು ಅದೇ. ಆವಾಗ ನಾವು ಇಲ್ಲಿ ಅಂತ್ಯ ನಾವೊಂದು ಕಾಣ್ಬೇಕನ್ನೋದು ನಮ್ದು ಹೋರಾಟ ಸರ್.
ಎಸ್ ಐ ಟಿ ತನಿಖೆ ಮೇಲೆ ನಿಮ್ಗೆ ವಿಶ್ವಾಸ ಇದೆಯಾ ಅಂತ ಅನ್ಸುತ್ತೆ?
ಖಂಡಿತ ಇದೆ ಸರ್. ತನಿಖೆಯವರು ಒಂದು ರೀತಿಯಲ್ಲಿ ಒಳ್ಳೆ ಒಂದು ದೇವರ ಇದರಲ್ಲಿ ಒಂದು ಮಾಡಿದ್ರೆ ಖಂಡಿತ ಇಲ್ಲಿ ಆದಂತ ಆ ಜೀವಗಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು. ನಾವು ಅಂದ್ರೆ ನಮ್ಮ ಹೋರಾಟನೇ ಬೇರೆ, ಆ ಹೋರಾಟನೇ ಬೇರೆ ಇರುತ್ತೆ. ಅಂದ್ರೆ ಆ ಮಕ್ಕಳಿಗೂ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಆ ನನ್ನಾಗೆ ಆ ಮಕ್ಕಳ ತಾಯಿ ಕೂಡ ಇದೇ ರೀತಿ ಎಲ್ಲಿ ಹೋಗಿದ್ದಲ್ಲ, ಏನಾಗಿದ್ದಲ್ಲ ಅಂತ ಅವರು ಕೂಡ ಪಾಪ ಒಂದಷ್ಟು ದಿವಸ ಕಣ್ಣೀರು ಇಟ್ಟು ಇವಾಗ ಹೇಗಿದ್ದಾರೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಆ ಮಕ್ಕಳಿಗೆ ಅಲ್ಲಿ ನ್ಯಾಯ ಸಿಗ್ಬೇಕು, ಒಂದು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ಲಿ ಅವರು. ಅಂದ್ರೆ ಅವರ ಎಸ್ ಐ ಟಿ ತನಿಖೆಯವರ ಮೇಲೆ ನಂಬಿಕೆ ಇಟ್ಟಿದ್ದೀವಿ ನಾವು.
ಈ ಮುಖಾಂತರ ಏನಾದ್ರು ಸೌಜನ್ಯಕ್ಕೆ ನ್ಯಾಯ ಸಿಗುತ್ತಾ ಶೌ- ಸೌಜನ್ಯ ಅವರಿಗೆ?
ಅಂದ್ರೆ ನೋಡ್ಬೇಕು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ರೆ. ನಮ್ಮದ್ರಲ್ಲಿ ಸಾಕ್ಷಿ ಇಲ್ಲ, ಇವಾಗ ಸಾಕ್ಷಿನೆಲ್ಲ ನಾಶ ಮಾಡಿದ್ದಾರೆ, ಪ್ರಭಾವಿ ವ್ಯಕ್ತಿಗಳೇ ನಾಶ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದರಿಂದ ಆ ಅಲ್ಲಿ ಆದಂತ ಆ ಅತ್ಯಾಚಾರಿಗೆ ಆದಂತ ಮಕ್ಕಳ ಇದರಲ್ಲಿ ಯಾರ್ಯಾರಿದ್ದಾರೆ, ಅದ್ರ ಜೊತೆಗೆ ನನ್ನ ಮಗಳದ್ದು ಗ್ಯಾಂಗ್ ಗ್ಯಾಂಗ್ ರೇಪ್ ಆಗಿದ್ದವರು ಇದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಸರ್.